ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಭಗವಾನ್ ಶಂಕರನ ಪರಮಭಕ್ತನಾದ ಭೋಲೆಯ ಕಥೆಯನ್ನು ಹೇಳುತ್ತೇವೆ. ಗಳ ಹಿಂದೆ ರಾಜ್ಗೀತ್ ಎಂಬ ಹಳ್ಳಿಯಲ್ಲಿ ಭಗವಂತ ಶಂಕರನ ಪ್ರಾಚೀನ ಮಂದಿರವೊಂದಿತ್ತು. ಮಂದಿರದ ಪೂಜಾರಿ ಶಿವಾನಂದ ಭಗವಂತ ಶಿವನ ಸೇವೆ ಮತ್ತು ಪೂಜೆಗಳನ್ನು ಮಾಡುತ್ತಿದ್ದ. ಅವನು ಅದೇ ಮಂದಿರದಲ್ಲಿರುತ್ತಿದ್ದನು. ಶಿವಭಕ್ತ ಮಂದಿರದಲ್ಲಿ ಪ್ರಸಾದವನ್ನು ನೀಡುವುದರ ಜೊತೆಗೆ ಬೇಳೆ ಮತ್ತು ಭೋಜನದ ಇತರ ಸಾಮಗ್ರಿಗಳನ್ನು ನೀಡುತ್ತಿದ್ದ. ಯಾಕೆಂದರೆ ಶಿವಾನಂದರವರು ಭಗವಂತ ಶಂಕರನಿಗೆ ತಾಜಾವಾಗಿರುವ ನೈವೇದ್ಯವನ್ನು ನೀಡುತ್ತಿದ್ದರು. ಒಂದು ದಿನ ಒಂದು ಘಟನೆಯಾಯಿತು. ಶಿವ ಮಂದಿರದ ಮುಂದೆ ಯಾರೋ ಒಬ್ಬ ಚಿಕ್ಕ ಬಾಲಕನನ್ನು ಬಿಟ್ಟು ಹೊರಟು ಹೋಗಿದ್ದರು. ಬಾಲಕ ಅಳುವುದನ್ನು ಕೇಳಿ ಶಿವಾನಂದರು ಅಲ್ಲಿಗೆ ಹೋದರು. ಆಗ ಅವರಿಗೆ ಮಂದಿರದ ಮುಂದೆ ಅಳುತ್ತಿದ್ದ ಒಬ್ಬ ಬಾಲಕ ಸಿಕ್ಕಿದ. ಶಿವಾನಂದರು ಆ ಬಾಲಕನಿಗೆ ಪ್ರಸಾದವನ್ನು ತಿನ್ನಿಸಿದರು ಮತ್ತು ಅವನ ತಂದೆ ತಾಯಿ ಬರುವುದನ್ನೇ ಕಾಯುತ್ತಾ ಕುಳಿತರು. ದಿನ ಪೂರ್ತಿ ಕಳೆದರೂ ಯಾರೂ ಬರಲಿಲ್ಲ. ಶಿವಾನಂದರು ಆ ಬಾಲಕನನ್ನು ಮಂದಿರದ ಒಳಗೆ ಕರೆದುಕೊಂಡು ಬಂದರು ಮತ್ತು ಅವನಿಗೆ ಭೋಲೆ ಎಂದು ಹೆಸರಿಟ್ಟರು. ಸಮಯ ಕಳೆಯುತ್ತಿದ್ದಂತೆ ಭೋಲೆ ದೊಡ್ಡವನಾದ ಮತ್ತು ಶಿವಮಂದಿರವನ್ನು ನೋಡಿಕೊಳ್ಳತೊಡಗಿದ. ಅವನು ಭಗವಂತ ಶಂಕರನಿಗೆ ಬಿಸಿ ಬಿಸಿ ನೈವೇದ್ಯವನ್ನು ತಿನ್ನಿಸುವ ಕೆಲಸವನ್ನು ತಾನೇ ತೆಗೆದುಕೊಂಡನು. ಕೆಲವು ಸಮಯದ ನಂತರ ಪಂಡಿತ್ ಶಿವಾನಂದರ ದೇಹಾಂತ್ಯವಾಯಿತು. ಭೋಲೆ ಒಬ್ಬನೇ ಶಿವಮಂದಿರದಲ್ಲಿ ಇರುತ್ತಿದ್ದ ಮತ್ತು ಭಗವಂತನ ಸೇವೆ ಮತ್ತು ಪೂಜೆಯನ್ನು ಮಾಡುತ್ತಿದ್ದ. ಒಂದು ಬಾರಿ ಮಳೆಗಾಲ ಉಂಟಾಯಿತು. ಈ ಬಾರಿ ಹೇಗೆ ಮಳೆಯಾಯಿತೆಂದರೆ ಯಾವ ಭಕ್ತನೂ ಮಂದಿರಕ್ಕೆ ಹೋಗಲಾಗುತ್ತಿರಲಿಲ್ಲ. ಮಂದಿರದಲ್ಲಿ ನೈವೇದ್ಯವನ್ನು ಮಾಡಲು ಯಾವುದೇ ಸಾಮಗ್ರಿಗಳು ಇರಲಿಲ್ಲ. ಭೋಲೆ ಭಗವಂತ ಶಿವನಿಗೆ ಕೇವಲ ಗಂಗಾಜಲದ ನೈವೇದ್ಯವನ್ನು ನೀಡಿದನು. ಹಾಗೆ ಅವನೂ ಕೂಡ ಗಂಗಾಜಲವನ್ನು ಕುಡಿಯುತ್ತಲಿದ್ದನು. ಹೀಗೆ ಮಾಡುತ್ತಾ ಮಾಡುತ್ತಾ ಬಹಳ ದಿನಗಳು ಕಳೆದವು. ಭಗವಂತ ಶಂಕರನು ಭೋಲೆಯ ಸಹನಾಶಕ್ತಿಯ ಪರೀಕ್ಷೆಯನ್ನು ಮಾಡುತ್ತಲಿದ್ದನು. ಆದರೆ ಕೊನೆಗೆ ಭೋಲೆಯ ಭಕ್ತಿಯ ಮುಂದೆ ಅವನಿಗೂ ಸುಮ್ಮನಿರಲಾಗಲಿಲ್ಲ. ಭಗವಂತನು ಒಬ್ಬ ಸೇಠ್ನ ನೌಕರನ ರೂಪವನ್ನು ತೆಗೆದುಕೊಂಡನು ಮತ್ತು ಮಳೆಯಲ್ಲಿ ನೆನೆಯುತ್ತಾ ನೆನೆಯುತ್ತಾ ಶಿವಮಂದಿರಕ್ಕೆ ಬಂದನು. ಅವರು ಭೋಲೆಗೆ ಒಂದು ಸಣ್ಣ ಚೀಲವನ್ನು ಕೊಟ್ಟರು. ಭೋಲೆ, ಸೇಠ್ ಈ ಸಾಮಗ್ರಿಗಳನ್ನು ನೀಡಿದ್ದಾರೆ. ನೀನು ಇದರಲ್ಲಿ ಅಡುಗೆ ಮಾಡಿ ಭಗವಂತ ಶಂಕರನಿಗೆ ನೈವೇದ್ಯವನ್ನು ನೀಡು. ಸಾಮಾನು ಸಿಕ್ಕಿದ ತಕ್ಷಣ ಭೋಲೆ ಬಿಸಿ ಬಿಸಿ ಅಡುಗೆಯನ್ನು ಮಾಡಿದನು. ಶಂಕರನಿಗೆ ನೈವೇದ್ಯವನ್ನಿಟ್ಟನು. ಈ ತರಹ ಪೂರ್ತಿ ಮಳೆಗಾಲದಲ್ಲಿ ಭಾರೀ ಮಳೆಯಲ್ಲಿಯೂ ಸೇಠ್ ನೌಕರನ ರೂಪವನ್ನು ಧರಿಸಿ ಸ್ವಯಂ ಶಂಕರನೇ ಭೋಲೆಗೆ ಹಿಟ್ಟು, ಬೇಳೆ ಮತ್ತು ಇತರ ಭೋಜನದ ಸಾಮಗ್ರಿಗಳನ್ನು ನೀಡಲು ಬರುತ್ತಲಿದ್ದನು. ಒಂದು ದಿನ ಭೋಲೆ ಆ ನೌಕರನಿಗೆ ಹೇಳಿದನು, ಅಣ್ಣ, ನಿಮ್ಮ ಸೇಠ್ ದೊಡ್ಡ ಪರಮಾತ್ಮ ಪುರುಷನಾಗಿದ್ದಾನೆ. ನಾನು ಅವರ ದರ್ಶನವನ್ನು ಮಾಡಬೇಕಾಗಿದೆ. ಅವರಿಗೆ ಸ್ವಯಂ ನಾಳೆ ಮಂದಿರಕ್ಕೆ ಬಂದು ಪ್ರಸಾದವನ್ನು ತೆಗೆದುಕೊಳ್ಳಲು ಹೇಳು. ಭೋಲೆಯ ಈ ವಿನಂತಿಯನ್ನು ಕೇಳಿ ನೌಕರನ ರೂಪದಲ್ಲಿದ್ದ ಶಿವನಿಗೆ ಆಶ್ಚರ್ಯವಾಯಿತು.
ಪಂಡಿತರೇ, ಹೇಗೆ ನಡೆಯುತ್ತಿದೆಯೋ ಹಾಗೆ ನಡೆಯಲಿ. ಸೇಠ್ ಸಾಮಗ್ರಿಗಳನ್ನು ಕೊಡುತ್ತಿರುತ್ತಾರೆ ಮತ್ತು ನೀವು ಭಗವಂತನಿಗೆ ಭೋಗವನ್ನು ಮಾಡುತ್ತೀರಿ. ಅರೆ ಅಣ್ಣ, ನಿಮ್ಮ ಸೇಠ್ ಸಾಮಗ್ರಿಗಳನ್ನು ಕಳುಹಿಸಿ ಅವರ ಕರ್ತವ್ಯವನ್ನು ಮಾಡುತ್ತಿದ್ದಾರೆ. ನಾನು ಕೂಡ ಅವರಿಗೆ ಪ್ರಸಾದವನ್ನು ನೀಡಿ ನನ್ನ ಕರ್ತವ್ಯವನ್ನು ಪೂರೈಸಲು ಇಷ್ಟಪಡುತ್ತೇನೆ. ಅವರಿಗೆ ನಾಳೆ ಖಂಡಿತ ಬರುವುದಕ್ಕೆ ಹೇಳು. ಅವರು ನಾಳೆ ಬರದಿದ್ದರೆ ನಾನು ಕೂಡ ಸಾಮಗ್ರಿಗಳನ್ನು ತೆಗೆದುಕೊಳ್ಳುವುದು ಬಂದ್ ಮಾಡುತ್ತೇನೆ. ಭೋಲೆಯ ಮಾತುಗಳಿಂದ ಪ್ರಸನ್ನನಾದ ನೌಕರನಾದ ಶಂಕರನು ಭೋಲೆಗೆ ವಚನವನ್ನು ನೀಡಿದನು. ನಾಳೆ ಸೇಠ್ ಖಂಡಿತವಾಗಿ ಬರುತ್ತಾರೆ. ಮುಂದಿನ ದಿನ ಭಗವಂತ ಶಂಕರನು ಸೇಠ್ನ ರೂಪ ಧರಿಸಿ ಮತ್ತು ಪಾರ್ವತಿ ಕೂಡ ಸೇಠಾನಿಯ ರೂಪ ಧರಿಸಿದರು ಮತ್ತು ಮಂದಿರಕ್ಕೆ ಬಂದರು. ಅಲ್ಲಿ ಭೋಲೆ ಸೇಠ್ಜಿಗೆ ಪ್ರಸಾದವನ್ನು ನೀಡಲು ಪಾಯಸವನ್ನು ಮಾಡಿದ್ದನು. ಕುಳಿತುಕೊಳ್ಳಿ, ನಾನು ಭಗವಂತ ಶಂಕರನಿಗೆ ನೈವೇದ್ಯವನ್ನು ನೀಡಿ ನಿಮಗೆ ಆ ಪ್ರಸಾದವನ್ನು ತರುತ್ತೇನೆ. ಸೇಠ್ ಸೆಠಾನಿಯ ರೂಪವನ್ನು ತೆಗೆದುಕೊಂಡಿದ್ದ ಶಿವ ಪಾರ್ವತಿ ಭೋಲೆ ಬರುವುದನ್ನೇ ಕಾಯುತ್ತಾ ಕುಳಿತರು. ಭಗವಂತನಿಗೆ ನೈವೇದ್ಯವನ್ನು ನೀಡಿ ಭೋಲೆ ವಾಪಸ್ಸು ಬಂದಾಗ ಅವನು ಸೇಠ್ಜಿಗೆ ಪಾಯಸ ತುಂಬಿದ ಪಾತ್ರೆಯನ್ನು ನೀಡಿದ. ಸೇಟಾಗಿದ್ದ ಭಗವಂತ ಶಿವ ಒಂದೇ ಬಾರಿ ಪೂರ್ತಿ ಪಾತ್ರೆಯನ್ನು ಕುಡಿದು ಬಿಟ್ಟನು. ಭೋಲೆ ಮತ್ತೆ ಪಾತ್ರೆಯನ್ನು ಭರ್ತಿ ಮಾಡಿದನು. ಹೀಗೆ ಭಗವಂತನ ಲೀಲೆ ನಡೆಯುತ್ತಲಿತ್ತು. ಅವನು ಖೀರ್ ಕುಡಿಯುತ್ತಿದ್ದ, ಭೋಲೆ ಭರ್ತಿ ಮಾಡುತ್ತಿದ್ದ. ಸ್ವಲ್ಪ ಸಮಯದ ನಂತರ ಭೋಲೆ ಪಾಯಸವು ಸಂಪೂರ್ಣವಾಗಿ ಖಾಲಿಯಾಗಿದ್ದನ್ನು ನೋಡಿದ. ಸೇಠ್ಜಿ, ನನ್ನನ್ನು ಕ್ಷಮಿಸಿ, ನಾನು ನಿಮಗಾಗಿ ಬೇರೆ ಪ್ರಸಾದವನ್ನು ಮಾಡಲಾಗಲಿಲ್ಲ. ನನಗೆ ನಿಮಗೆ ಈ ಪಾಯಸವು ಇಷ್ಟೊಂದು ಇಷ್ಟವೆಂದು ತಿಳಿದಿದ್ದರೆ ನಾನು ಇನ್ನೂ ಹೆಚ್ಚು ಮಾಡುತ್ತಿದ್ದೆ. ನನ್ನ ತಪ್ಪಿನ ಕಾರಣದಿಂದ ಸೇಠಾಣಿ ಕೂಡ ಹಸಿವಿನಿಂದ ಇದ್ದಾರೆ. ಆಗ ಮಾತೆ ಪಾರ್ವತಿ ಭಗವಂತ ಶಿವನ ಪಾತ್ರೆಯಲ್ಲಿ ಮಿಕ್ಕ ಸ್ವಲ್ಪ ಅನ್ನವನ್ನು ತಿಂದಳು ಮತ್ತು ಹೇಳಿದಳು, ನನ್ನ ಹೊಟ್ಟೆಯೂ ತುಂಬಿತು ಎಂದು. ಈಗ ಖೀರ್ನ ಪಾತ್ರೆಯಲ್ಲಿ ಕೇವಲ ಒಂದೇ ಒಂದು ಅಗುಳು ಮಿಕ್ಕಿತ್ತು. ಭೋಲೆ ಅದನ್ನು ಬಾಯಿಯಲ್ಲಿ ಹಾಕಿಕೊಂಡನು. ಅದನ್ನು ತಿನ್ನುತ್ತಲೇ ಭೋಲೆಯ ಸಂಪೂರ್ಣ ಹಸಿವು ಮತ್ತು ಬಾಯಾರಿಕೆ ಹೊರಟು ಹೋಯಿತು ಮತ್ತು ಭಗವಂತನ ಕೃಪೆಯಿಂದ ಅವನ ಜ್ಞಾನದ ಕಣ್ಣುಗಳು ತೆರೆದವು. ಅವನ ಮುಂದೆ ಭಗವಂತ ಶಿವ ಮತ್ತು ಮಾತಾ ಪಾರ್ವತಿ ಇದ್ದಿದ್ದನ್ನು ನೋಡಿದನು. ಭೋಲೆ ಅವರ ಕಾಲುಗಳಿಗೆ ಬಿದ್ದು ಅವರಲ್ಲಿ ಲೀನನಾದನು. ಜೈ ಭೋಲೆನಾಥ್, ಜೈ ಮಾತಾ ಪಾರ್ವತಿ. ಹೀಗೆಯೇ ಇನ್ನೂ ಭಕ್ತಿ ಪೂರಕ ಕತೆಗಳನ್ನು ಕೇಳಲು ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.